Friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅಜಿತ್ ಮತ್ತೆ ಭೂಮಿ ಇಬ್ರು ಶಾರದನ್ ಬಗ್ಗೆ ಮಾತಾಡ್ತಾ ಇರ್ತಾರೆ. ನನ್ನ ಪರಿಸ್ಥಿತಿನೂ ಕೂಡ ಇದೇ ಥರ ಇದೆ. ಶಾರದಾ ಅವರು ಮತ್ತೆ ನಾನು ಇಬ್ರು ಒಂದೇ ಪರಿಸ್ಥಿತಿಲಿದ್ದೀವಿ. ನಾನು ಕೂಡ ಆಶ್ರಯ ಕೇಳ್ಕೊಂಡು ನಿಮ್ಮ ಮನೆಗೆ ಬಂದಿರೋಳಲ್ವಾ ಅಂತ ಭೂಮಿ ಹೇಳ್ದಾಗ, ಇನ್ನೊಂದ್ಸರಿ ಈ ಮಾತು ಹೇಳ್ಬಿಟ್ರೆ ಬಾರಿಸ್ಬಿಡ್ತೀನಿ. ಯಾರು ಹೇಳಿದ್ ನಿನಗೆ ಈ ಆಶ್ರಯ ಕೇಳ್ಕೊಂಡು ಈ ಮನೆಗೆ ಬಂದಿದ್ಯಾ ಅಂತ? ನಾನು ನೀನು ಇಬ್ಬರು ಕೂಡ ಒಬ್ರಿಗೊಬ್ರು ಸಹಾಯ ಮಾಡ್ಕೊತಿದ್ದೀವಿ. ಸುಮ್ಮನೆ ಏನೇನೋ ಮಾತಾಡಬೇಡ. ಈಗೆಲ್ಲ ಮಾತಾಡಿದ್ರೆ ನಾನು ಸುಮ್ಮನಿರಲ್ಲ ಭೂಮಿ ಅಂತ ಅಜಿತ್ ಹೇಳ್ತಾನೆ. ಅಯ್ಯೋ ಸಾಹೇಬ್ರೆ, ಆಯ್ತು ಬಿಡಿ, ಅದಕ್ಕೆ ಯಾಕೆ ಇಷ್ಟೊಂದು ಕೋಪ ಮಾಡ್ಕೊತಿದ್ದೀರಾ? ಸುಮ್ಮನೆ ಬಾಯಿ ತಪ್ಪಿ ಹೇಳ್ಬಿಟ್ಟೆ. ನಾನು ನೀವು ಇಬ್ಬರು ಕೂಡ ಒಳ್ಳೆ ಫ್ರೆಂಡ್ಸು, ಇಬ್ರು ಒಬ್ರಿಗೊಬ್ರು ಸಹಾಯ ಮಾಡ್ಕೊಂತಿದ್ದೀವಿ, ಓಕೆನಾ ಅಂತ ಭೂಮಿ ಹೇಳ್ತಾಳೆ. ಶುಭೋದಯ ಅಂತ ಭೂಮಿ ಹೇಳಿದ ತಕ್ಷಣನೇ, ಏನಿದು ಕನ್ನಡದಲ್ಲಿ ಮಾತಾಡ್ತಾ ಇದ್ದೀರಾ, ಇಷ್ಟು ಸ್ಪಷ್ಟವಾಗಿ ಮಾತಾಡ್ತಿದ್ದೀರಾ, ಗುಡ್ ಮಾರ್ನಿಂಗ್ ಅಂತಾನೆ ಹೇಳ್ಬೋದಿತ್ತಲ್ಲ ಅಂತ ಮನಸ್ವಿನಿ ಹೇಳ್ತಾಳೆ. ನಾನು ಆದಷ್ಟು ಅಚ್ಚ ಕನ್ನಡದಲ್ಲೇ ಮಾತಾಡಬೇಕು ಅಂತ ಅನ್ಕೊಂತೀನಿ, ಯಾಕಂದ್ರೆ ನಮ್ಮ ಕನ್ನಡನ ಉಳಿಸ್ಬೇಕು, ಬೆಳೆಸ್ಬೇಕು. ಅದನ್ ಬಿಟ್ಟು ನಾವ್ಯಾಕೆ ಈ ಗುಡ್ ಮಾರ್ನಿಂಗ್ ಅಂತೆಲ್ಲ ಹೇಳ್ಬೇಕು? ಅದಕ್ಕೆ ನಾನು ಆಂಗ್ಲ ಭಾಷೆ ಬಿಟ್ಟು ಕನ್ನಡದಲ್ಲಿ ಶುಭೋದಯ ಅಂತ ಹೇಳಿದ್ದು ಅಂತ ಭೂಮಿ ಹೇಳ್ತಾಳೆ. ಹಾಗಾದ್ರೆ ನಾನು ಕೂಡ ನಾಳೆಯಿಂದ ಸ್ವಲ್ಪ ಕನ್ನಡದಲ್ಲಿ ಮಾತಾಡೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಮನಸ್ವಿನಿ ಹೇಳ್ತಾಳೆ. ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಪ್ರಯತ್ನ ಮಾತ್ರ ಮಾಡ್ತೀನಿ ಅಂತ ಮನಸ್ವಿನಿ ಹೇಳ್ತಾಳೆ. ಈ ಕಡೆ ಭೂಮಿ ತಿಂಡಿ ಎಲ್ಲ ರೆಡಿಯಾಗಿದೆ ಅಂತ ಹೇಳ್ತಿರ್ಬೇಕಾದ್ರೆ ಕೋಪ ಮಾಡ್ಕೊಂಡು, ಇವಳೇ ಮನಸ್ವಿನಿ ಅಂತ ಗೊತ್ತಿದ್ರು ಏನು ಮಾಡೋಕ್ಕಾಯ್ತಾ ಇಲ್ಲ ಅಂತ ಅಂಜು ಅನ್ಕೊಂತಿರ್ತಾಳೆ. ಅಮ್ಮನೆಗೆ ಬಂದು ಒಕ್ಕರ್ಸ್ಕೊಂಡಿದ್ದಾಳೆ, ಏನ್ ಮಾಡೋದು ಇವಳು ಅಂತ ಅಂಜನ ಕೋಪದಿಂದ ನೋಡ್ತಾ ಇರ್ತಾಳೆ. ನಾನು ತಿಂಡಿ ಎಲ್ಲ ರೆಡಿ ಮಾಡಿದ್ದೀನಿ, ಬೇರೆಯವ್ರ ಕತೆ ನನಗೆ ಬೇಕಾಗಿಲ್ಲ. ನಾನು ನನ್ನ ಗಂಡನ ಹೋಗಿ ಕರ್ಕೊಂಡು ಬಂದು ಇಬ್ಬರು ತಿನ್ನಬೇಕು. ನಾನು ನನ್ನ ಗಂಡ ಒಟ್ಟಿಗೆ ಕೂತ್ಕೊಂಡು ಇವತ್ತು ತಿಂಡಿ ಮಾಡ್ತೀವಿ ಅಂತ ಅಂಜನ ಇರೋದು ನೋಡಿ ಭೂಮಿ ಆ ಥರ ಹೇಳ್ತಾ ಇರ್ತಾಳೆ. ಭೂಮಿ ರೂಮ್ ಬರ್ತಾಳೆ. ಆಗ ಅಲ್ಲಿ ಅಜಿತು ಬಟ್ಟೆ ಹಾಕೊಂತ ಇರ್ತಾನೆ. ಅಯ್ಯೋ ಏನಿದು, ಬಾಗ್ಲಕ್ಕೋಬೇಕು ಅಂತ ಅಷ್ಟು ಗೊತ್ತಾಗಲ್ವಾ ನಿಮಗೆ ಅಂತ ಭೂಮಿ ಹೇಳ್ತಾಳೆ. ನೀನು ಅಷ್ಟೇನೆ, ಬಾಗಿಲು ತಟ್ಟಿ ಬರ್ಬೇಕು ಅಂತ ಗೊತ್ತಾಗಲ್ವಾ, ನೇರವಾಗಿ ನುಗ್ತಿದ್ಯಲ್ಲ ಅಂತ ಅಜಿತ್ ಹೇಳ್ತಾನೆ. ನನಗೇನ್ ಗೊತ್ತು ನೀವು ಬಟ್ಟೆ ಹಾಕೊಂತ ಇದ್ದೀರಾ ಅಂತ. ನಾನು ತಿಂಡಿ ಕರಿಯಕ್ಕೆ ಅಂತ ಬಂದೆ, ಬೆಳಬೆಳಗ್ಗೆನೆ ಈ ತರ ಅವಾಂತರ ಬೇರೆ ಆಯ್ತು, ಇನ್ ಬೇರೆ ನೋಡೋ ಅಂತ ಪರಿಸ್ಥಿತಿ ಬಂದ್ಬಿಡ್ತು, ಛೇ ಅಂತ ಅನ್ಕೊಂಡು ಭೂಮಿ ಅಂತ ಹೇಳ್ತಿರ್ಕೊಂತಿರ್ತಾಳೆ. ಏಯ್, ಯಾರ ಹತ್ರ ಮಾತಾಡ್ತಿದ್ಯಾ ನೀನ್? ಕರೆಕ್ಟಾಗಿ ಬಾಗ್ಲು ಬಡ್ದು ಬರ್ಬೇಕಿತ್ತು, ನಂದೇ ತಪ್ಪು ಅನ್ನೋ ಥರ ಮಾತಾಡ್ತಿದ್ಯಲ್ಲ ಅಂತ ಅಜಿತ್ ಹೇಳ್ತಾನೆ. ಹೌದು ನಿಮ್ದೇ ತಪ್ಪು ಅಂತ ಭೂಮಿ ಹೇಳ್ದಾಗ ಅಜಿತು ಬೈತಾ ಇರ್ತಾನೆ. ಆಗ ಶರ್ಟ್ ಇಲ್ದೆ ನಿಮ್ಮನ್ನ ನೋಡೋ ತರ ಆಗೈತಲ್ಲ ಅಂತ ಭೂಮಿ ಹೇಳ್ತಾಳೆ. ಹಾಗಾದ್ರೆ ನೀವಿಬ್ರು ಗಂಡ ಹೆಂಡ್ತಿ ಅಲ್ವಾ? ಅಜಿತ್ ಶರ್ಟ್ ಹಾಕೊಳ್ದೆ ಇರೋ ತರ ನೋಡ ಆಯ್ತಲ್ಲ ಅಂತ ಹೇಳ್ತಾ ಇದೆಯಲ್ಲ, ಗಂಡ ಹೆಂಡತಿ ಮಧ್ಯೆ ಈ ತರ ಎಲ್ಲ ಇರುತ್ತಾ? ನೀವಿಬ್ರು ಯಾಕೆ ಈ ತರ ಜಗಳಾಡ್ತಿದ್ದೀರಾ? ಓ ಹಾಗಾದ್ರೆ ನೀವಿಬ್ರು ಗಂಡ ಹೆಂಡ್ತಿನೇ ಅಲ್ಲ, ಎಲ್ಲರಿಗೂ ಹೋಗಿ ಹೇಳ್ತೀನಿ ರೀ, ನಿಮ್ಮಿಬ್ರಿಗೂ ಮಾಡ್ತೀನಿ, ಮತ್ತೆ ಬೈಲ್ ಮಾಡ್ತೀನಿ ರೀ ಅಂತ ಅಂಜನಾ ಹೇಳಿದ ತಕ್ಷಣನೇ ಆಗ, ಏ ಅಂಜನಾ, ಏನೇನೋ ಬಾಯಿ ಬಂದಂಗೆ ಮಾತಾಡ್ಬೇಡ, ನಿನ್ ಪಾಡಿಗೆ ನೀನ್ ಸುಮ್ಮನೆ ಇದ್ಬಿಡು, ನಾವು ಬೇರೆ ಏನೋ ಮಾತಾಡ್ತಿದ್ದಿದ್ದು ಅಂತ ಅಜಿತ್ ಹೇಳ್ತಾನೆ. ಇಲ್ಲ ಇಲ್ಲ ನನಗೆ ಗೊತ್ತು, ಬೇಗ ಬನ್ನಿ ಎಲ್ಲರೂ, ಎಲ್ಲಿದ್ದೀರಾ ಮನೆಯಲ್ಲಿ, ಬೇಗ ಬೇಗ ಬನ್ನಿ ಜೋರಾಗಿ ಅಂಜನಾ ಕಿರ್ಚ್ಕೋತಾಳೆ. ಮನೆಯವರೆಲ್ಲ ಬರ್ತಾರೆ. ಬಂದಿದ ತಕ್ಷಣ ಅಜಿತ್ ಭೂಮಿ ನಿಜವಾದ ಗಂಡ ಹೆಂಡತಿ ಅಲ್ಲ, ತುಂಬಾ ಖುಷಿಯಿಂದ ಅಂಜನಾ ಹೇಳ್ತಾ ಇರ್ತಾಳೆ. ಏ ಅಂಜು, ಏನಾಯ್ತು ನಿನಗೆ? ಸುಮ್ಮನೆ ನಿಂತ್ಕೋ, ಏನ್ ವಿಷಯ ಹೇಳು. ಶ್ರವಣ್ ಮತ್ತೆ ಅಜ್ಜಿ ಕೇಳ್ತಾರೆ. ಅದು ಏನಂದ್ರೆ ಇದ್ಕಿದ್ದಂಗೆ ಭೂಮಿ ಅಜಿತ್ ರೂಮ್ಗೆ ಹೊರಟೋದ್ಲಂತೆ. ಅಜಿತ್ ಶರ್ಟ್ ಹಾಕೊಂತಿದ್ದಂತೆ. ಅದಕ್ಕೆ ಭೂಮಿ ಕಣ್ ಕಾಣಿಸಲ್ವಾ, ನಾನು ಇಂಥ ಪರಿಸ್ಥಿತಿಲಿ ನಿಮ್ಮನ್ನ ನೋಡೋ ಹಾಗಾಯ್ತಲ್ಲ ಅಂತ ಅಜಿತ್ ಹತ್ರ ಜಗಳಾಡ್ತಾ ಇದ್ಲು. ಇದಕ್ಕೆ ಏನರ್ಥ? ಇವರಿಬ್ರು ನಿಜವಾದ ಗಂಡ ಹೆಂಡತಿ ಅಲ್ಲ ಅಂತ ತಾನೇ ಅರ್ಥ. ಇವರಿಬ್ರು ನಮ್ಮ ಮುಂದೆ ನಾಟಕ ಆಡ್ತಾ ಇದ್ದಾರೆ, ಅದಕ್ಕೆ ಈ ತರ ಎಲ್ಲ ಆಡ್ತಾ ಇದ್ದಾರೆ. ನಮ್ಮೆಲ್ಲರ ಮುಂದೆ ಚಿನ್ನ ಬಂಗಾರ ಅಂತ ಹೇಳಿ ನಮ್ಮನ್ನೆಲ್ಲ ಯಾಮಾರಿಸ್ತಾರೆ. ರೂಮಲ್ಲಿ ಹೆಂಗ್ ಜಗಳಾಡ್ತಾ ಇದ್ರು ಗೊತ್ತಾ? ಇವರಿಬ್ರು ನಿಜವಾದ ಗಂಡ ಹೆಂಡ್ತಿನೇ ಅಲ್ಲ, ಗಂಡ ಹೆಂಡತಿ ಆಗಿದ್ರೆ ಈ ತರ ಮಾಡ್ತಾ ಇದ್ರಾ ಅಂತ ಅಂಜನ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಅಯ್ಯೋ ಅದೊಂದು ದೊಡ್ಡ ಕತೆ, ಅದೇನ್ ಗೊತ್ತಾ, ಭೂಮಿ ನಾನೇ ಶರ್ಟ್ ಹಾಕ್ತೀನಿ ಅಂತ ಹೇಳಿದ್ಲು, ಆದ್ರೆ ಆ ಶರ್ಟ್ನ ನಾನೇ ಹಾಕೊಂಡ್ಬಿಟ್ಟಿದ್ದೆ. ಅದಕ್ಕೆ ಭೂಮಿ ಕೋಪ ಮಾಡ್ಕೊಂಡು ನಾನು ಇದನ್ನೆಲ್ಲ ನೋಡೋ ಥರ ಆಗೋಯ್ತು ಅಂತ ಹಾಗೆ ಹೀಗೆ ಅಂತ ಅವಳು ಜಗಳಾಡ್ತಾ ಇದ್ಲು. ಅದನ್ನ ಅಂಜನ ಕೇಳಿಸ್ಕೊಂಡು ಏನೇನೋ ಹೇಳ್ತಾ ಇದ್ದಾಳೆ, ನಿಜವಾಗ್ಲೂ ಆ ಥರ ಏನೂ ಇಲ್ಲ ಅಂತ ಅಜಿತ್ ಹೇಳ್ದಾಗ, ಅಯ್ಯೋ ಏನ್ ನಡೀತಾ ಇದೆ ಇಲ್ಲಿ, ಏನಿದು ಒಂದು ಅರ್ಥ ಆಗ್ತಾ ಇಲ್ಲ, ನಿಜ ಹೇಳು ಅಂತ ಸಂಗೀತ ಕೇಳ್ತಾರೆ. ಅದು ಆಗಲ್ಲಮ್ಮ ಹೀಗೆ ಅಂತ ಅಜಿತ್ ಕತೆ ಹೇಳ್ತಾ ಇರ್ತಾನೆ. ಅಪ್ಪ ದೇವ್ರೆ, ನಿನ್ ಕತೆ ನನ್ನ ಕೈಯಲ್ಲಿ ಕೇಳಕ್ಕಾಗಲ್ಲ, ಬಿಟ್ಟು ನಮ್ಮ ಪಾಡಿಗೆ ನಮ್ಮನ್ ಬಿಟ್ಬಿಡು, ನೀನ್ ಏನ್ ಬೇಕಾದ್ರೂ ಮಾಡ್ಕೋ ಅಂತ ಅವರೆಲ್ಲ ಹೊರಟೋಗ್ತಾರೆ. ಅಲ್ಲ ಭೂಮಿ, ನನ್ ಮಾತ್ ನೀನಾದ್ರೂ ಕೇಳು ಅಂತ ಅಜಿತ್ ಹೇಳ್ಬೇಕಾದ್ರೆ, ಸಾಹೇಬ್ರೆ ನಂಗೆ ತಲೆ ನೋಯ್ತೈತೆ, ನನ್ನ ಪಾಡಿಗೆ ನಾನು ಬಿಟ್ಬಿಡಿ ಅಂತ ಹೇಳಿ ಭೂಮಿನೂ ಹೊರಟೋಗ್ತಾಳೆ. ಅಯ್ಯೋ ನಾನು ಹೇಳೋದು ಇವರಿಗೆಲ್ಲ ತಲೆ ನೋಯ್ತಾ ಇದೀಯಾ, ನಾನು ಹೇಳೋ ಮಾತನ್ನ ಯಾರು ಕೇಳ್ತಾ ಇಲ್ವಲ್ಲ, ಒಬ್ಬ ಪೊಲೀಸ್ ಆಫೀಸರ್ಗೆ ಸ್ವಲ್ಪನೂ ಗೌರವನೇ ಇಲ್ಲ ಈ ಮನೆಯಲ್ಲಿ ಅಂತ ಅಜಿತ್ ಅನ್ಕೊಂತಾನೆ. ಹಾಗೆ ಈ ಕಡೆ ಮನಸ್ವಿನಿ, ಶ್ರವಣ್, ಅಂಜನಾ, ದೇವಯಾನಿ ಮಾತಾಡ್ತಾ ಇರ್ತಾರೆ. ನೋಡು ಅಂಜು, ನೀನು ಮತ್ತೆ ಅವ್ರ ವಿಷಯಕ್ಕೆ ಹೋಗ್ಬೇಡ, ನೀನು ಪದೇ ಪದೇ ಅವರಿಂದ ಅವಮಾನ ಪಡೋದು, ತಲೆ ತಗ್ಸೋದು ಇದೆಲ್ಲ ನನಗೆ ನೋಡೋಕ್ಕಾಗಲ್ಲ, ನಿನ್ ಪಾಡಿಗೆ ನೀನು ಇದ್ಬಿಡು, ಇದೇ ಕೊನೆ ನಿನಗೆ ಅಂತ ಶ್ರವಣ್ ಹೇಳ್ತಾರೆ. ಇಷ್ಟು ಹೇಳಿ ಶ್ರವಣ್ ಅಲ್ಲಿಂದ ಹೋಗ್ತಾರೆ. ಇದೆಲ್ಲ ಯಾಕೆ ಬೇಕಿತ್ತು ನಿನಗೆ, ಸುಮ್ಮನೆ ಇರೋಕ್ಕಾಗ್ತಿರ್ಲಿಲ್ವಾ ಅಂತ ಮನಸ್ವಿನಿ ಅಂಜನಂಗೆ ಹೇಳ್ತಾಳೆ. ನೀನ್ ಬಂದಿರೋದು ಇಲ್ಲಿ ನಾಟಕ ಆಡೋದಿಕ್ಕೆ, ನಿನ್ ಪಾಡಿಗೆ ನೀನು ನಿನ್ ಕೆಲಸ ಮುಗಿಸಿ ಪೇಮೆಂಟ್ ತಗೊಂಡು ಇಲ್ಲಿಂದ ಹೋಗ್ತಾ ಇರು, ಅದನ್ನ ಬಿಟ್ಟು ನನಗೇನಾದ್ರೂ ಬುದ್ಧಿ ಹೇಳಕ್ ಬಂದ್ರೆ ಚೆನ್ನಾಗಿರಲ್ಲ, ಇಲ್ಲ ಅಂದ್ರೆ ನಿನ್ ವಿಷಯನೆಲ್ಲ ಅಜಿತ್ ಕೇಳಿ ಒದ್ದು ಒಳಗಾಕ್ಸ್ತೀನಿ ಅಂತ ಕೋಪ ಮಾಡ್ಕೊಂಡು ಅಂಜನ ಹೇಳ್ತಾಳೆ. ಆಗ ಮನಸ್ವಿನಿ, ನೀನೇನಾದ್ರೂ ಕಂಪ್ಲೇಂಟ್ ಕೊಟ್ರೆ ಸಿಗಾಕೊಳ್ಳೋದೆ ಮೊದಲು ನಿಮ್ ತಾಯಿ ನೀನು, ಯಾಕಂದ್ರೆ ಅವರೇ ಅಲ್ವಾ ನನಗೆ ಕೆಲಸ ಕೊಟ್ಟಿರೋದು, ಅಂದ್ಮೇಲೆ ನೀನು ನಿನ್ ತಾಯಿ ಇಬ್ರು ಸಿಗಾಕೊಂತೀರಾ ಅಂತ ಅಶ್ವಿನಿ ಹೇಳ್ತಾಳೆ. ಸ್ವಲ್ಪ ಸುಮ್ಮನೆ ಇರ್ತೀಯಾ, ಅದಕ್ಕೆ ಹೇಳೋದು, ಹತ್ರನೂ ಈ ಥರ ಮಾತಾಡಬಾರ್ದು, ಎದುರಾಕೋಬಾರ್ದು ಅಂತ. ನೋಡು, ನೀನು ಮತ್ತೆ ಅಜಿತ್ ಒಂದಾಗಬೇಕು ಅಂದ್ರೆ ಈ ಅಶ್ವಿನಿ ಹೆಲ್ಪ್ ನಮಗೆ ಬೇಕೇ ಬೇಕು. ಸುಮ್ಮನೆ ಏನೇನೋ ಮಾತಾಡಿ ಅಶ್ವಿನಿನ ಎದುರಾಕೋಬೇಡ, ಅವಳ ಹತ್ರ ಚೆನ್ನಾಗಿರು ಅಂತ ದೇವಯಾನಿ ಅಂಜನಾಗೆ ಬುದ್ಧಿ ಹೇಳ್ತಾರೆ. ಅವಾಗ ನೋಡಿದ್ರು ಆ ಭೂಮಿ ಪರ ಇಲ್ಲ ಅಂದ್ರೆ ಈ ಅಶ್ವಿನಿ ಪರ ವಹಿಸ್ಕೊಂಡು ಮಾತಾಡ್ತೀಯ, ನಾನು ನಿನಗೆ ಲೆಕ್ಕಕ್ಕೆ ಇಲ್ಲ ಅಂತ ಬೇಜಾರು ಮಾಡ್ಕೊಂಡು ಅಂಜನಾ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for.